ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, welcome back to my channel. ನಾನು ಇವತ್ತಿನ ವಿಡಿಯೋದಲ್ಲಿ ತುಳಸಿ ಎಲೆ ಪೂಜೆಯಲ್ಲಿ ಬಳಸಿದಂಥ ವಸ್ತುಗಳನ್ನು ಮರುದಿನ ಏನು ಮಾಡಬೇಕು ಅಂತ ಹೇಳ್ತಾ ಇದ್ದೀನಿ. ನಾವು ತುಳಸಿ ಪೂಜೆಯಲ್ಲಿ ಮಾಡುವಾಗ ಆಕೆಗೆ ಪ್ರಿಯವಾದಂಥ, ಅಂದರೆ ತುಳಸಿ ದೇವಿಗೆ ಪ್ರಿಯವಾದಂಥ ವಸ್ತುಗಳನ್ನು ಅರ್ಪಿಸಿ ಪೂಜೆ ಮಾಡುತ್ತೇವೆ. ಆದರೆ ತುಳಸಿ ಪೂಜೆಯ ಮರುದಿನ ಏನು ಮಾಡಬೇಕು ಅಂತ ಕೆಲವೊಬ್ಬರಿಗೆ ಗೊತ್ತಿರೋದಿಲ್ಲ. ತುಳಸಿ ಪೂಜೆಯ ಮರುದಿನ ನಾವು ಏನು ಮಾಡಬೇಕು, ತುಳಸಿ ಪೂಜೆಯಲ್ಲಿ ಅರ್ಪಿಸಿದ ಅಥವಾ ಉಪಯೋಗಿಸಿದಂಥ ವಸ್ತುಗಳನ್ನು ಏನು ಮಾಡಬೇಕು ಅಂತ ಅಂದರೆ, ತುಳಸಿ ಪೂಜೆ ನಮಗೆ ತುಂಬಾ ವಿಶೇಷವಾದಂಥ ಪೂಜೆಯಾಗಿದೆ. ಇದನ್ನು ನಾವು ದೀಪಾವಳಿಯಷ್ಟೇ ಸಂಭ್ರಮದಿಂದ ಸಡಗರದಿಂದ ಆಚರಿಸುತ್ತೇವೆ. ಮನೆಯಲ್ಲಿರುವ ತುಳಸಿ ಗಿಡಕ್ಕೆ ಮದುಮಗಳಂತೆ ಅಲಂಕಾರವನ್ನು ಮಾಡಿ ಶಾಸ್ತ್ರೋಕ್ತವಾಗಿ ಪೂಜೆಯನ್ನು ಸಹಿತ ಮಾಡುತ್ತೇವೆ. ತುಳಸಿ ಪೂಜೆ ಕೇವಲ ಹಬ್ಬ, ವ್ರತ ಅಥವಾ ಪೂಜೆಯಲ್ಲ, ಇದು ತುಳಸಿ ದೇವಿಯ ವಿವಾಹವನ್ನು ಸೂಚಿಸುವ ದಿನವಾಗಿದೆ. ಈ ದಿನದಂದು ತುಳಸಿಯೊಂದಿಗೆ ಸಾಲಿಗ್ರಾಮ ಶಿಲೆಯ ವಿವಾಹವನ್ನು ಮಾಡಿಸಲಾಗುತ್ತದೆ. ತುಳಸಿ ಪೂಜೆಯನ್ನು ಮಾಡುವುದರಿಂದ ನಾವು ಲಕ್ಷ್ಮೀನಾರಾಯಣರ ಕೃಪೆಗಾಗಿ ಪಾತ್ರರಾಗಬಹುದು. ಇನ್ನು ಮನೆಯಲ್ಲಿನ ಹಣಕಾಸಿನ ಸಮಸ್ಯೆಗಳು ಸಹಿತ ದೂರ ಆಗುತ್ತವೆ. ದುರದೃಷ್ಟವು ಸಹಿತ ಅದೃಷ್ಟವಾಗಿ ಬದಲಾಗಲು ತುಳಸಿ ಪೂಜೆ ನಮಗೆ ಸಹಾಯ ಮಾಡುತ್ತದೆ. ತುಳಸಿ ಪೂಜೆಯನ್ನು ನವೆಂಬರ್ 2ರಂದು ಭಾನುವಾರ ಮಾಡಿದ್ದೇವೆ. ಅದೇ ದಿನ ನಾವು ತುಳಸಿ ಅಲಂಕಾರವನ್ನು ತೆಗೆಯುವುದಿಲ್ಲ. ತುಳಸಿ ಪೂಜೆಯ ಮರುದಿನ ತುಳಸಿಗೆ ಅರ್ಪಿಸಿದ ಎಲ್ಲ ವಸ್ತುಗಳನ್ನು ತೆಗೆಯುತ್ತೇವೆ. ತುಳಸಿ ಪೂಜೆಯ ಮರುದಿನ ಏನು ಮಾಡಬೇಕು ಅಂತ ಈಗ ಎಲ್ಲರಲ್ಲೂ ಗೊಂದಲ ಇದ್ದೇ ಇರುತ್ತದೆ. ನಾವೇನು ಮಾಡಬೇಕು ಅಂತ ಅಂದರೆ, ಮೊದಲನೇ ಕೆಲಸ ತುಳಸಿ ಪೂಜೆಯ ಮರುದಿನ ಮಾಡಬೇಕಾದ ಮೊದಲನೇ ಕೆಲಸ ಅಂದರೆ ಮುಂಜಾನೆ ಎದ್ದು ಶುದ್ಧರಾಗುವುದು. ಶುದ್ಧರಾದ ಬಳಿಕ ಸ್ವಚ್ಛವಾದ ಬಟ್ಟೆಯನ್ನು ಧರಿಸಿ ಪೂಜೆ ಮಾಡುವ ಸ್ಥಳವನ್ನು, ಮನೆಯನ್ನು ಸ್ವಚ್ಛಗೊಳಿಸಬೇಕು. ಮನೆಯ ದೇವರ ಕೋಣೆಯಲ್ಲಿರುವ ದೇವರು ಮತ್ತು ದೇವತೆಗಳ ವಿಗ್ರಹಕ್ಕೆ ಹಾಗೂ ಫೋಟೋಗಳಿಗೆ ಪೂಜೆಯನ್ನು ಮಾಡಿ ಆರತಿ ಮಾಡಿ ಪೂಜೆಯನ್ನು ಪೂರ್ಣಗೊಳಿಸಬೇಕು. ನಂತರ ತುಳಸಿ ಗಿಡದ ಬಳಿ ಬಂದು ತುಳಸಿಯನ್ನು ಸ್ವಚ್ಛಗೊಳಿಸಿ ತುಳಸಿಗೆ ಕೈ ಮುಗಿದು ನಿನ್ನೆ ತುಳಸಿಯನ್ನು ಅಲಂಕರಿಸಿದ ವಸ್ತುಗಳನ್ನು ತೆಗೆಯಿರಿ. ತುಳಸಿಗೆ ನೀರನ್ನು ಅರ್ಪಿಸಬೇಕು. ತುಳಸಿಗೆ ನೀರನ್ನು ಅರ್ಪಿಸಿದ ಬಳಿಕ ಧೂಪ ದೀಪವನ್ನು ಹಚ್ಚಿಟ್ಟು ಪೂಜೆಯನ್ನು ಮಾಡಬೇಕು. ಸಿಹಿ ಅವಲಕ್ಕಿಯನ್ನು ಅಥವಾ ಹಾಲನ್ನು ಅರ್ಪಿಸಬೇಕು. ತುಳಸಿಗೆ ಆರತಿಯನ್ನು ಮಾಡಿ ಪೂಜೆಯನ್ನು ಪೂರ್ಣ ಮಾಡಬೇಕು. ತುಳಸಿಗೆ ನಿನ್ನೆ ಅರ್ಪಿಸಿದ ನೆಲ್ಲಿಕಾಯಿ, ಹಣ್ಣು, ಹೂವು, ಗೆಜ್ಜೆ ವಸ್ತ್ರ, ಕಬ್ಬು, ಹುಣಸೆಕಾಯಿ ಎಲ್ಲವನ್ನು ಕುಟುಂಬದ ಸದಸ್ಯರು ಪ್ರಸಾದವಾಗಿ ಸ್ವಲ್ಪ ಸ್ವೀಕರಿಸಿ ಉಳಿದ ಭಾಗವನ್ನು ಬಡವರಿಗೆ, ನಿರ್ಗತಿಕರಿಗೆ ಅಥವಾ ಹಸುಗಳಿಗೆ ತಿನ್ನಲು ಕೊಡಬೇಕು.
ತುಳಸಿ ಪೂಜೆಯ ಮರುದಿನದಂದು ತುಳಸಿ ಪೂಜೆಯಲ್ಲಿ ತುಳಸಿಗೆ ಅಲಂಕರಿಸಿದ ಹೂವು, ಹಣ್ಣು, ಬಳೆ ಸೇರಿದಂತೆ ಸುಮಂಗಲಿಯರಿಗೆ ಬಳಸುವ ಎಲ್ಲ ವಸ್ತುಗಳನ್ನು ಮದುವೆಯಾಗಲು ಹೊರಟ ಕನ್ಯೆಯರಿಗೆ ದಾನ ಮಾಡಬೇಕು. ಕಂಕಣ ಬಲ ಕೂಡಿ ಬಂದಿರುವ, ಅಂದರೆ ಹಸೆಮಣೆ ಏರಲಿರುವ ಹುಡುಗಿಗೆ ಇವುಗಳನ್ನು ದಾನ ಮಾಡಬೇಕು. ಇದು ನಿಮಗೆ ಕನ್ಯಾ ಮಾಡಿದ ದಾನ ಮಾಡಿದ ಪುಣ್ಯವನ್ನು ಕರುಣಿಸುತ್ತದೆ. ಒಂದು ವೇಳೆ ನಿಮಗೆ ಅಂಥ ಕನ್ಯರು ಸಿಗದೇ ಇದ್ದರೆ ಸುಮಂಗಲಿಯರಿಗೂ ದಾನ ಮಾಡಬಹುದು. ಹಿಟ್ಟಿನ ದೀಪ. ತುಳಸಿ ಪೂಜೆಯಲ್ಲಿ ಒಂದು ವೇಳೆ ನೀವು ಹಿಟ್ಟಿನ ದೀಪವನ್ನು ಹಚ್ಚಿದ್ದರೆ ಆ ದೀಪವನ್ನು ನೀವು ತುಳಸಿ ಪೂಜೆಯ ಮರುದಿನ ಹಸುಗಳಿಗೆ ತಿನ್ನಲು ನೀಡಬೇಕು. ಇದು ನಿಮಗೆ ಲಕ್ಷ್ಮೀ ದೇವಿಯ ಮತ್ತು ತಾಯಿ ಅನ್ನಪೂರ್ಣೇಶ್ವರಿಯ ಆಶೀರ್ವಾದವನ್ನು ಕರುಣಿಸುತ್ತದೆ. ತುಳಸಿ ಪೂಜೆಯ ದಿನದಂದು ನಾವು ತುಳಸಿಗೆ ಅರ್ಪಿಸಿದ ಎಲ್ಲ ವಸ್ತುಗಳನ್ನು ಸುಮಂಗಲಿಯರಿಗೆ, ಹಸುವಿಗೆ ದಾನ ಮಾಡುವುದು ಒಳ್ಳೆಯದು. ಇದನ್ನು ಮಾಡುವುದರಿಂದ ಪುಣ್ಯ ಫಲಗಳು ದೊರೆಯುತ್ತದೆ. ಜೀವನದಲ್ಲಿ ಎದುರಾಗುವಂಥ ಅಡಚಣೆಗಳು ದೂರ ಆಗುತ್ತವೆ. ತುಳಸಿ ಪೂಜೆಯ ಮರುದಿನ ಈ ಕೆಲಸವನ್ನು ಮಾಡುವುದರಿಂದ ಲಕ್ಷ್ಮೀನಾರಾಯಣರ ಮೆಚ್ಚುಗೆಗೆ ಒಳಪಡುತ್ತೀರ. ನೋಡಿದ್ರಲ್ಲ, ಏನು ಮಾಡಬೇಕು, ಯಾರಿಗೆ ದಾನ ಮಾಡಬೇಕು ಅಂತ ಡೀಟೇಲಾಗಿ ಹೇಳಿದ್ದೀನಿ. ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಸರ್ವೇ ಜನ ಸುಖಿನೋ ಭವಂತು.